ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ ಸರ್.
ಸರ್, ಅದು TATA indica Vista ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹೌದು ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಎರಡು ಸಾವಿರ ಹನ್ನೊಂದು ಮ್ಯಾನುಫ್ಯಾಕ್ಚರ್, ಹನ್ನೊಂದು ರಿಜಿಸ್ಟ್ರ್.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಆರು ಆಗಿದೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ ಪಾಸಿಂಗ್ ರನ್ನಿಂಗ್ ಇದೆ.
ಹ್ಮ್
ಗಾಡಿ ಒರಿಜಿನಲ್ ಪೇಂಟಲ್ಲಿ ಇದೆ ಏನಾದರೂ.
ಎಲ್ಲೇಣ?
ಒರಿಜಿನಲ್ ಪೇಂಟಲ್ಲಿ ಇದೆ ಗಾಡಿ ಏನಾದರೂ.
Original paint. Features ಏನು ಗಾಡಿದ ಒಳಗಡೆ?
ಏನು ಸರ್?
ಫೀಚರ್ಸ್?
ಎಸ್, ಅದೇ ಎ ಸಿ ಇದೆ.
ಹ್ಮ್ ಡೆಂಟ್ ಕ್ರಾಚಸ್ ಹತ್ರ ಏನಿಲ್ಲ?
ಮತ್ತು ಹಾಂ, ಇಲ್ಲ ಇಲ್ಲ, ಎಲ್ಲ ಸ್ವಲ್ಪ ಸ್ವಲ್ಪ ಮೈನರ್ ಅದು ಕ್ಲಿಯರ್ ಮಾಡಿ.
ಹ್ಮ್ ಹ್ಮ್ ಟೈರ್ ಕಂಡೀಷನ್ ಅಣ್ಣ?
ಟೈರು ಎರಡು ಹೊಸ ಇದೆ ಸರ್, ಎರಡು ನಾರ್ಮಲ್ ಇದೆ.
ಎಷ್ಟು ಕೊಡುತ್ತೆ ನಮ್ಮ ಮೈಲೇಜ್ ಗಾಡಿ ಇದು?
ಮೈಲೇಜ್ ಒಂದು twenty three twenty five sir.
Twenty three twenty five ಕೊಡುತ್ತೆ.
ಹ್ಞೂ.
ಓಕೆ, ಇಂಜಿನ್ ಕಂಡೀಷನ್ ಚೆನ್ನಾಗಿದೆ?
ಚೆನ್ನಾಗಿದೆ ಚೆನ್ನಾಗಿದೆ.
ಎಲ್ಲಿ ಲೊಕೇಶನ್ ಗಾಡಿ ಇರೋದು ಇದು?
ಬಾಗಲಕೋಟೆ.
ಬಾಗಲಕೋಟೆ.
ಹ್ಞೂ.
ಅಲ್ಲಿ ಲೋಕಲ್?
ಹೌದು.
ಲೋಕಲ್. ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
ಅದು ಒಂದು ಲಕ್ಷ ಹೇಳ್ತೀವಿ ಸರ್, ಹೆಚ್ಚು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ.
ಒಂದು ಲಕ್ಷ ಹೇಳ್ತಿದ್ರೆ ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ.
ಎಷ್ಟು, ಒಂದು ಐದು ಸಾವಿರ ಬಿಡ್ತೀರಾ?
ಇಲ್ಲ, ಇನ್ನೂ ಸ್ವಲ್ಪ ಕಡಿಮೆ ಮಾಡ್ತೀವಿ ಸರ್.
ಇನ್ನೂ ಸ್ವಲ್ಪ ಕಮ್ಮಿ ಆಗುತ್ತೆ.
ಹ್ಞೂ, ಮಾಡ್ತೀವಿ ಸ್ವಲ್ಪ ಹೆಚ್ಚು ಕಡಿಮೆ.
ಎಷ್ಟು, ಒಂದು ಹತ್ತು ಸಾವಿರನಾ?
ಹಾಂ.
ಒಂದು ಹತ್ತು ಸಾವಿರ ಬಿಡ್ತೀರಾ?
ಹಾಂ, ಬಿಡ್ತೀನಿ ಸರ್.
ಇವಾಗ ಹೇಳ್ತಿರೋದು?
ಒಂದು ಲಕ್ಷ ಸರ್.
ಈಗ ಒಂದು ಲಕ್ಷ ಹೇಳ್ತಿದ್ದೀರಾ?
ಹಾಂ, ಒಂದು ಲಕ್ಷ.
ಒಂದು ಲಕ್ಷ. TATA indica Vista ಅಲ್ಲ ಇದು?
Vista Vista.
Vista.
T D I.
T D M ಮಾಡಲ್ ಎಷ್ಟು ಅಂದ್ರೆ ಗಾಡಿ?
ಎರಡು ಸಾವಿರ ಹತ್ತು, ಹನ್ನೊಂದು ರಿಜಿಸ್ಟರ್, ಇನ್ನು ಜನವರಿ ತನಕ ರನ್ನಿಂಗ್ ಇದೆ, ಪಾಸಿಂಗ್ ಇದೆ.
ಹತ್ತು ಹನ್ನೊಂದು ಗಾಡಿ. ಓಕೆ ಓಕೆ ಲೊಕೇಶನ್ ಏನಂದ್ರೆ ಅಣ್ಣ?
ಬಾಗಲಕೋಟೆ.
ಅಪ್ಡೇಟ್ ಮಾಡ್ತೀರಾ ಗಾಡಿ?
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಮಾಡ್ತೀನಿ ಮಾಡ್ತೀನಿ.
Okay, thank you.
Okay.